ಆಟೋಮೆಟಿಕ್ ಆಗಿ ಎಕನಾಮಿಕ್ ಸಮಾನತೆ ಬರುತ್ತೆ. ಸೊ ಈ ಒಂದು ಸೋಶಿಯೋ ಎಜುಕೇಶನಲ್ ಸರ್ವೆ ಮಾಡೋದ್ರಿಂದ ಏನೇನು ಉಪಯೋಗ ಅಂತಂದ್ರೆ, ಮೊದಲನೇದಾಗಿ ನಾವು ಸಮಾನತೆ ತರ್ಬೋದು. ನಾವು ಸೋಶಿಯೋ ಎಜುಕೇಷನಲ್ ಸರ್ವೆ ಅಂತಂದ್ಬಿಟ್ಟು ನಮಗೆ ಸರ್ಕಾರದ ಒಂದು ಆದೇಶ ಬಂದಿತ್ತು. ಅದನ್ನು ಸರ್ವೆನ ನಾವು ಪೂರ್ಣ ಮಾಡಬೇಕು, ನಮ್ಮ ಒಂದು ತಾಲೂಕಿನಲ್ಲೂ ಪೂರ್ಣ ಮಾಡಬೇಕು ಅಂತಂದ್ಬಿಟ್ಟು ಇವತ್ತು ಮತ್ತು ನಾಳೆ ನಾವು ಎಲ್ಲ ಟೀಚರ್ಸು ಮತ್ತು ಅದರಲ್ಲಿ ಯಾರ್ಯಾರು ಎನ್ಯುಮರೇಟರ್ಸ್ ಇದ್ದಾರೆ, ಯಾಕಂದರೆ ಸ್ವಲ್ಪ ನಮಗೆ ಶಾರ್ಟ್ ಫಾಲ್ ಇದ್ದಿದ್ದರಿಂದ ಬೇರೆ ಡಿಪಾರ್ಟ್ಮೆಂಟ್ಸ್ನವರು ನಾವು ಕರ್ಕೊಂಡಿದ್ವಿ. ಸೊ ಅಷ್ಟು ಎನ್ಯುಮರೇಟರ್ಸ್ನ ನಾವಿವತ್ತು ನ್ಯಾಷನಲ್ ಕಾಲೇಜ್ನಲ್ಲಿ PUC ಬ್ಲಾಕ್ನಲ್ಲಿ ಅವರಿಗೆ ಇವತ್ತು ನಾಳೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಭಾಳಷ್ಟು ಸಕ್ಸಸ್ಫುಲ್ಲಾಗಿ ಟ್ರೈನಿಂಗ್ ಕೂಡ ನಮ್ಮ ಎಲ್ಲ ಎನ್ಯುಮರೇಟರ್ಸ್ ಕೂಡ ಸಹಕರಿಸಿ ತಗೊಳ್ತಾ ಇದ್ದಾರೆ. ನಮ್ಮ BCM ಇಲಾಖೆ ಕಡೆಯಿಂದ, ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಹಳಷ್ಟು ಪ್ರೋತ್ಸಾಹ ಕೂಡ ಅಲ್ಲಿ ಎದ್ದು ಕಾಣಿಸ್ತಾ ಇದೆ. ಸೊ ಇದು ಒಂದು ಬಂದು ಸೋಷಿಯಲ್ ಎಜುಕೇಷನಲ್ ಸರ್ವೆ ಅಂತಂದ್ಬಿಟ್ಟು, ಯಾಕಂತಂದರೆ ಸೋಷಿಯಲ್ ಎಜುಕೇಷನಲ್ ಸ್ಟೇಟಸ್ನ ಇಂಪ್ರೂವ್ ಮಾಡೋಕ್ಕೋಸ್ಕರ ಈ ಒಂದು ಸರ್ವೆ ಪ್ರತಿಯೊಂದು ಹೌಸ್ ಹೋಲ್ಡಲ್ಲಿ ಕೈಗೊಳ್ಳಲೇಬೇಕು ಅಂತಂದ್ಬಿಟ್ಟು ಗೌರ್ಮೆಂಟ್ನ ಆದೇಶ ಇತ್ತು. ಎಕನಾಮಿಕ್ ಈಕ್ವಾಲಿಟಿ ತರಬೇಕು ಅಂತಂದರೆ ಬ್ಯಾಕ್ಗ್ರೌಂಡಲ್ಲಿ ಸೋಷಿಯಲ್ ಸ್ಟೇಟಸ್ ಮತ್ತು ಎಜುಕೇಷನಲ್ ಸ್ಟೇಟಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಅದನ್ನು ಒಂದು ತೊಗೊಂಡು ಬಂದರೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ, ಈಕ್ವಲ್ ಆಪರ್ಚುನಿಟೀಸ್ ಕ್ರಿಯೇಟ್ ಆಗುತ್ತೆ, ಅದೇ ರೀತಿ ಎಕನಾಮಿಕಲ್ ಸ್ಟೇಟಸ್ ಕೂಡ ಆಟೋಮ್ಯಾಟಿಕ್ಕಾಗಿ ಇಂಪ್ರೂವ್ ಆಗುತ್ತೆ ಅಂತ ಒಂದು ಮನೋಭಾವದಲ್ಲಿ ಈ ಒಂದು ಸರ್ವೆನ ಎಂಟೈರ್ ಸ್ಟೇಟ್ ಆದ್ಯಂತ ನಡೆಸ್ತಾ ಇರುವಂತಹದ್ದು. ಸೊ ನಮ್ಮ ಬಾಗೇಪಲ್ಲಿಯ ಸ್ಟ್ಯಾಟಿಸ್ಟಿಕ್ಸಿಗೆ ಬಂದಾಗ ಟೋಟಲ್ ಆಗಿ 460 ಎನ್ಯುಮರೇಟರ್ ಬ್ಲಾಕ್ಸ್ನ ಮಾಡಿದ್ದಾರೆ. ಬಾಗೇಪಲ್ಲಿ ಮತ್ತು ಚೇಳೂರು ತಾಲೂಕು ಎರಡೂ ಸೇರಿಸಿ 460 ಎನ್ಯುಮರೇಟರ್ ಬ್ಲಾಕ್ಸ್ ಆಗಿದೆ. ಒಂದೊಂದು ಎನ್ಯುಮರೇಟರ್ ಬ್ಲಾಕ್ನಲ್ಲಿ 100ರಿಂದ 150 ಮನೆ ಮಾತ್ರ ಬರುತ್ತೆ. ಸೊ ಒಂದೊಂದು ಎನ್ಯುಮರೇಟರ್ ಬ್ಲಾಕ್ನು ಒಬ್ಬೊಬ್ಬ ಎನ್ಯುಮರೇಟರಿಗೆ ಅಸೈನ್ ಮಾಡಿದ್ದಾರೆ. ಸೊ ಈ ಒಂದು ಸರ್ವೆಯ ಕಾಲಾವಧಿ ಬಂದು 22ನೇ ತಾರೀಕು ಈ ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ಕ್ಕೆ ಅಂತ್ಯ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ ವಾರ್ ಫುಟ್ ಮೋಡ್ನಲ್ಲೇ ಇದನ್ನು ಮಾಡಬೇಕಾಗಿ ಬರುತ್ತೆ. ಸೊ ಇವತ್ತು ನಮ್ಮ ಟ್ರೈನಿಂಗ್ ಏನು ತೊಗೊಳ್ತಿದ್ದಾರೆ, ಬಹಳಷ್ಟು ಉತ್ಸುಕದಿಂದ, ಉತ್ಸಾಹದಿಂದ ನಮ್ಮ ಎಲ್ಲ ಟೀಚರ್ಸ್ ಆಗಿರ್ಬೋದು, ಬೇರೆ ಡಿಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಎಲ್ಲ ಎನ್ಯುಮರೇಟರ್ಸ್ ತೊಗೊಳ್ತಾ ಇದ್ದಾರೆ. ಸೊ ಇದು ಜನರು ಕೂಡ ಇದಕ್ಕೆ ಬಹಳಷ್ಟು ಸಹಕರಿಸಿ ಈ ಒಂದು ಸರ್ವೆನ ಯಶಸ್ವಿ ಮಾಡಿಕೊಡ್ಬೇಕಂತ ಎಲ್ಲರಲ್ಲಿ.